ವಾಪಸ್ ತೆಗೆದುಕೊಳ್ಬೇಕು ಅಂತ ಹೇಳಿ ಇಲ್ಲಿ ಒತ್ತಾಯವನ್ನು.
ಅದು ನಿಜ. ಯಾಕಂದರೆ ಇವತ್ತಿನ ಸಂವಿಧಾನವನ್ನು ಕೊಲೆ ಮಾಡಿದ್ದಾರೆ. ಇವತ್ತಿನ ಏನು ಸಿದ್ದರಾಮಯ್ಯ ಅವರ ಮೇಲೆ ಈ ಪ್ರಾಸಿಕ್ಯೂಷನ್ ಆದೇಶವನ್ನು ಹೊರಡಿಸಿದ್ದಾರೆ, ಅದು ಜನಹಿತವಾದಂಥ ಕೆಲಸ ಅಲ್ಲ. ಇದು ಜನ ವಿರೋಧಿ. ಏನು ಸಂವಿಧಾನವನ್ನು ಕೊಲೆ ಮಾಡಿದ್ದಾರೆ. ಇಂಥ ಗವರ್ನರ್ನ ನಮಗೆ ಬೇಕಾ? ಅದರಿಂದ ಈ ಜನ ಏನು ಇವತ್ತಿನ ದಿನ ನಾವು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಬೆಂಗಳೂರು ದಕ್ಷಿಣ, ಉತ್ತರ, ಕೇಂದ್ರ ಮತ್ತು ಪಶ್ಚಿಮ ಈ ಎಲ್ಲ ಬ್ಲಾಕ್ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ ಇಲ್ಲಿ ಇವತ್ತಿನ ದಿನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಸಿದ್ದರಾಮಯ್ಯನವರು ಈ ಯಾರೇ ಒಂದು ನಮ್ಮ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಮುಖ್ಯಮಂತ್ರಿಯನ್ನು ಅವರು ಶೋಷಿತ ವರ್ಗದ ಶೋಷಿತ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಬಿಜೆಪಿನವ್ರಿಗೆ ಅದೇ ಕೆಲಸ. ಅವರ ಪಕ್ಷದಲ್ಲೇ 108 ಸರಿ ಜೈಲಿಗೆ ಹೋಗಿರೋರನ್ನ ತಗೊಂಡು ಬಂದು ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಹೊಡ್ಸಲ್ಲ. ಅವ್ರು ಮುಖ್ಯಮಂತ್ರಿ ಆಗಿದೆ, ಅವ್ರು ಅರೆಸ್ಟ್ ಮಾಡಿದಾಗಲೂ ಕೂಡ ಅವ್ರ ಮೇಲೆ ಯಾವುದೇ ರೀತಿಯಾದ ಕ್ರಮ ತೆಗೆದುಕೊಳ್ಳಲ್ಲ. ಇವತ್ತಿನ ದಿನ ಸಿದ್ದರಾಮಯ್ಯನವ್ರ ಮೇಲೆ ಪ್ರಾಸಿಕ್ಯೂಷನ್ ಹೊಡಿಸಿರೋದು ಅಧಿಮುಖ.
ಯಾರೆಲ್ಲ ರಾಜ್ಯಾಧ್ಯಕ್ಷ ಬಂದಿಲ್ವಾ ಸರ್ ಈ ಒಂದು ಪ್ರತಿಭಟನೆಗೆ?
ರಾಜ್ಯಾಧ್ಯಕ್ಷರು ಬಂದಿದ್ರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳು.
ಕಡೆದಾಗಿ ಏನು ಹೇಳ್ತೀರಾ? ಕಡೆದಾಗಿ ಗವರ್ನರ್ಗೆ ರಾಜ್ಯಪಾಲರು ಏನಾಗ್ತೀರಾ?
ರಾಜ್ಯಪಾಲರ ಕಡೆದಾಗಿ ಹೇಳೋದೇನಂತಂದ್ರೆ, ಈ ಪ್ರಾಸಿಕ್ಯೂಷನ್ ವಾಪಸ್ ತಗೋಬೇಕು. ವಾಪಸ್ ತಗೊಳ್ಳಿಲ್ಲ ಅಂತಂದ್ರೆ ಇದರ ವಿರುದ್ಧವಾಗಿ ಇನ್ನೂ ಅತಿ ಘೋರವಾದ ಪ್ರತಿಭಟನೆಗಳನ್ನ ನಾವು ಹಮ್ಮಿಕೊಳ್ತೀವಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ತಮ್ಮ ಪರಿಚಯ?
ನಾನು ಕೆ ಸಂಪತ್ ಕುಮಾರ್, ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿ SC ಘಟಕದ ಅಧ್ಯಕ್ಷ.